ಮತ್ತು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ನಮ್ಮ ನಾಮಪತ್ರ ಸಲ್ಲಿಕೆ ಬೆಳಗ್ಗೆ ಗಣಪತಿ ಪೂಜೆ ಮಾಡಿ ಅಲ್ಲಿಂದ ಗಾಂಧಿ ಬಜಾರು, ನೆಹರು ರಸ್ತೆ ಮುಖಾಂತರ ಹೋಗ್ತೀವಿ. ಗೋಪಿ ಸರ್ಕಲ್ಲಿ ಇದು ಅಂತ್ಯ ಆಗುತ್ತೆ. ಇಷ್ಟು ಇದಕ್ಕೆಲ್ಲರೂ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಚಪ್ಪಾಳೆ ಹೊಡಿಬೇಡಿ. ಹ್ಞೂ ಚೂರು ನೀರು ತರಿಸಿ. ಆ ಎಲ್ಲ ಜನ ಬರ್ತಾರೆ, ಎಲ್ಲರೂ ಜನರೇ, ಕಾರ್ಯಕರ್ತರೇ, ಸಾಮಾನ್ಯ ಜನರೇ ನನಗೆ ಸ್ಟಾರ್ ಪ್ರಚಾರಕರು. ಇದರಲ್ಲೇನು ಪ್ರಶ್ನೆ ಇಲ್ಲ. ಬಹಳ ನ್ಯಾಷನಲ್ ಲೆವೆಲಲ್ಲಿ, ರಾಜ್ಯ ಮಟ್ಟದಲ್ಲಿ ಬರೋಕ್ಕಾಗಲ್ಲ. ಆದರೂ ಗೂಳಿಹಟ್ಟಿ ಶೇಖರ್ ಬಂದಿದ್ದಾರೆ, ಎನ್ ಜಿರಪ್ಪ ಅಂತ ಹೇಳ್ಕೊಂಡು ಮಡಿವಾಳ ಸಮಾಜದ ರಾಜ್ಯ ಅಧ್ಯಕ್ಷರು ಅವರು ಬಂದಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಇನ್ನೂ ಅನೇಕರು ಬರೋರಿದ್ದಾರೆ. ಯಾರ್ಯಾರು ಬರ್ತಾರೋ ಅವರೇ ಸ್ವಯಂ ಸ್ಫೂರ್ತಿಯಿಂದ ಬಂದಿರೋರು. ನಾನು ಯಾರಿಗೂ ಕರೆಯೋಕ್ಕೆ ಹೋಗಿಲ್ಲ. ಇಲ್ಲ, ಒಬ್ಬ ಹಿಂದುತ್ವವಾದಿ ಇದ್ದಾರೆ, ಪಕ್ಷನಿಷ್ಠರಿದ್ದಾರೆ, ಇವ್ರು ನಾವು ಗೆಲ್ಲಿಸಲೇಬೇಕು ಅಂತ ಅಂದ್ಕೊಂಡು ಗೂಳಿಹಟ್ಟಿ ಶೇಖರು ಮತ್ತು ಎನ್ ಜಿ ರಪ್ಪನವರಲ್ಲಿ ಬಂದಿದ್ದಾರೆ ಹೊರಗಡೆಯಿಂದ. ಅವ್ರ ರಾಜ್ಯದ ಅಧ್ಯಕ್ಷರು ಮಡಿವಾಳ ಸಮಾಜಕ್ಕೆ. ಗೂಳಿಹಟ್ಟಿ ಶೇಖರ್ ಬಗ್ಗೆ ನಿಮಗೆ ಗೊತ್ತಿದೆ,
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಹಿಂದಿನ ಮಂತ್ರಿಗಳು ಕೂಡ ಆಗಿದ್ದಾರೆ, ಬೋವಿ ಸಮಾಜದ ಪ್ರಮುಖರು. ಬೋವಿ ಸಮಾಜ ಪ್ರಮುಖರಾದರೂ ಕೂಡ ಅವರು ಎಲ್ಲ ಸಮಾಜದವರು ಕೂಡ ಬೆಂಬಲ ತಗೊಂಡ್ರಂಥ ಒಬ್ಬ ಸಾಮಾನ್ಯ ವ್ಯಕ್ತಿ. ಇಂಥವರೆಲ್ಲ ನನ್ನ ಜೊತೆ ಬರ್ತಾರೆ, ನನಗೆ ತುಂಬ ಸಂತೋಷ.
ಸರ್, CT Ravi ಪದೇ ಪದೇ ನನ್ನ ಹೆಸರು ತಗೊಳ್ತೀಯ ಈಶ್ವರಪ್ಪನವರು, ಆ ಥರ ನಾನೆಲ್ಲೂ ಅವ್ರ ಹತ್ರ ಹೇಳ್ಕೊಳ್ಳಿಲ್ಲ, ಅಸಮಾಧಾನ ಎಲ್ಲೂ ವ್ಯಕ್ತಪಡಿಸಿಲ್ಲ ನಾನು ಈಶ್ವರಪ್ಪನವ್ರ ಹತ್ರ.
ಹ್ಞೂ ಅವ್ರು ಮಾಡಿರೋ ಅವರು ಅಸಮಾಧಾನ ವ್ಯಕ್ತಪಡಿಸಿ ನಾನೇ ಹೇಳಿದ್ದೀನಿ, ನಾನು ಹೇಳಿಲ್ಲ. CT Ravi ಕೊಟ್ಟಿಲ್ಲ ಯಾಕೆ ಅಂತ ನಾನು ಕೇಳ್ತಾ ಇದ್ದೀನಿ. ಪ್ರತಾಪ್ ಸಿಂಹ ಕೊಟ್ಟಿಲ್ಲ ಯಾಕೆ? ಬಸವನಗೌಡ ಪಾಟೀಲ್ ಮೂಲೆ ತಳ್ಳಿರೋದು ಯಾಕೆ? ಅನಂತಕುಮಾರ್ ಹೆಗಡೆ ಯಾಕೆ ಕೊಟ್ಟಿಲ್ಲ? ನಾನು ಕೇಳ್ತಿದ್ದೀನಿ. ಅವರ ಅಸಮಾಧಾನ ವ್ಯಕ್ತಪಡಿಸಿರೋದು ಎಲ್ಲಿ ವ್ಯಕ್ತಪಡಿಸಿದ್ರೆ ಏನು ಹೇಗೆ ಅಂತ ಆಮೇಲೆ ಹೇಳ್ತೀನಿ ನಾನು. ಅವ್ರು ಎಮ್ ಎಲ್ ಎ ಚುನಾವಣೆ ಸೋಲಿಸಿದ್ದು ಯಾರು, ಇದೆಲ್ಲ ಅಂಶಗಳು ಕೂಡ ಎಲ್ಲ ಬಹಿರಂಗ ಆಗತ್ತೆ. ದಿನ ಬೇಕು, ಸಮಯ ಬೇಕು ಅದಕ್ಕೆ.
ಅಲ್ಲ, ಹೌದು, CT Ravi ಹೇಳಿದ್ ನನ್ನ ಮೇಲೆ ಪ್ರೀತಿ ಜಾಸ್ತಿ ಈಶ್ವರಪ್ಪಂಗೆ, ಅದಕ್ಕೆ ನನ್ನ ಹೆಸರು ಪದೇ ಪದೇ ಬಳಸ್ತಿದ್ದಾರೆ, ಅವ್ರ ಅಸಮಾಧಾನ ಸರಿಯಾಗುತ್ತೆ ಅಂತ ಹೇಳಿದ್ದಾರೆ.
ಖಂಡಿತ ಹೌದು, ಹೌದು. ಅಲ್ಲ, ಅಸಮಾಧಾನ ಸರಿ ಹೋಗುತ್ತೆ ಬಿಡುತ್ತೆ ಅನ್ನೋದ್ರ ಬಗ್ಗೆ ನಾನು ಅದ್ರ ಬಗ್ಗೆ ನಿಮ್ಮ ಚುನಾವಣೆ ಸ್ಪ ಕಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಗೆಲ್ಲೋ ತನಕನೂ ಇದು ಗೆದ್ದ ನಂತರ ಗೊತ್ತಾಗುತ್ತೆ ಅವ್ರಿಗೂ ಕೂಡ. ನನಗೆ ಅಸಮಾಧಾನ ಯಾಕೆ ಅನ್ನೋದು ಎಲ್ಲ ಹತ್ತು ಸರಿ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಅವರೆಲ್ಲರದು ಆಸೆ ಏನು, ಅವರ ನೋವಕ್ಕೆ ನಾನು ಸ್ಪಂದಿಸ್ತಾ ಇದ್ದೀನಿ, ಅದೆಲ್ಲ ಅವ್ರಿಗೆ ಸಮಾಧಾನ. ಬಹಿರಂಗ ಅವ್ರು ಹೇಳದೇ ಇರ್ಬೋದು. ಈಗ CT Ravi ಆಗಲಿ, ಪ್ರತಾಪ್ ಸಿಂಹ ಆಗಲಿ, ನೇ ಬಹಿರಂಗವಾಗೇ ಹೇಳಿದರು, ಈ ಇಬ್ಬರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಜೊತೆಗೆ ಚುನಾವಣಾ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಹೇಳಿದ್ರೋ ಇಲ್ಲೋ? ಇದು ಅಸಮಾಧಾನ ಅಂತ ಕರಿತೀರೋ ಏನಂತ ಕರಿತೀರಿ? ಅದು ನಾನೇ ನಾಳೆ ಕೊಟ್ಟಿದ್ದೀನಿ ಅಂದರೆ ಕೈ ಜೋಡಿಸೋದಕ್ಕೆ ಅವರು ಒಂದು ಪೊಲಿಟಿಕಲ್, ನಾನು ಧೈರ್ಯ ಮಾಡಿ ನುಗ್ಗಿದ್ದೇನೆ. ಭಾರತೀಯ ಜನತಾ ಪಾರ್ಟಿನಲ್ಲಿ ಆಗ್ತಾ ಇರೋಂಥ ಇದನ್ನು ಶುದ್ಧೀಕರಣ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ಹೊರಗಡೆ ಬಂದು ನಾನು ಹೋರಾಟ ಮಾಡ್ತಾಯಿದ್ದೇನೆ. ಅವ್ರು ಒಳಗಡೆ ಇದ್ದು ಹೋರಾಟ ಮಾಡ್ತಾಯಿದ್ದಾರೆ. ಅವರೇನು ಸುಮ್ಮನಿಲ್ಲ, ನನಗೆ ಗೊತ್ತು ಅವ್ರು ಏನೇನು ಮಾಡ್ತಿದ್ದಾರೆ ಅಂತ. ಒಳಗಡೆ ಇದ್ದೇ ಹೋರಾಟ ಮಾಡ್ತಿದ್ದಾರೆ, ನಾನು ಹೊರಗೆ ಬಂದು ಹೋರಾಟ ಮಾಡ್ತಿದ್ದೀನಿ. ಅದು ಇಪ್ಪತ್ತೈದು ಸಾವಿರ ಬೇಕು ತೊಗೊಂಡು ನಾವು ಹೋಗ್ಬೇಕು.
Eshwarappa ಅವರು ಮೋದಿ ಫೋಟೋ
ಸೋಲಿನ ಭಯದಿಂದ ಸೋಲಿನ ಭಯದಿಂದ ಅವರು ಈಶ್ವರಪ್ಪನವರು ವಾಪಸ್ ಬರ್ತಾರೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಕೊನೆಯ ಹಂತದಲ್ಲಿ ನಿಮ್ಮ ಬೇಡಿಕೆಗಳು ಈಡೇರಿದ್ರೆ ಅವಕಾಶಗಳಿದೆಯಾ?
ನೋಡಿ, ಒಂದು ಹೇಳ್ತೀನಿ ಕೇಳಿ, ಮಾತುಕತೆ ಕೂರೋದು ಮುಗಿದೋತು. ನಾನು ಯಾರ ಜೊತೆಗೂ ಮಾತುಕತೆ ಕೂರಲ್ಲ ಇನ್ನು. ನಾನೀಗ ಚುನಾವಣಾ ರಣರಂಗಕ್ಕೆ ಇಳಿದಿದ್ದೀನಿ. ನನ್ನ ಜೊತೆಗೆ ಹತ್ತಾರು ಸಾವಿರ ಜನ ಸೈನಿಕರು ರಣರಂಗಕ್ಕೆ ಈಗೆಲ್ಲ ಇಳಿದು ಕೆಲಸ ಮಾಡ್ತಿದ್ದಾರೆ. ಈಗ ನಾನು ವಾಪಸ್ ಹೋಗೋ ಪ್ರಶ್ನೆ ಇಲ್ಲ. ನಾನು ವಾಪಸ್ ಹೋದರೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ನಾನು ಅನ್ಯಾಯ ಮಾಡ್ದಂಗೆ ಆಗತ್ತೆ, ಮನ್ ನಡು ನೀರಿನಲ್ಲಿ ಬಿಟ್ಟು ಹೋದಂಗೆ ಆಗತ್ತೆ. ಅವ್ರಿಗೆ ಭಾಳ ನುಗ್ಗಿ ಕೆಲಸ ಮಾಡ್ತಾ ಇರೋರಿಗೆ ನಾನು ಯಾವ ಕಾರಣಕ್ಕೂ ಅವರಿಗೆ ನಿರಾಶೆ ಮಾಡೋದಿಲ್ಲ. ಈ ಚುನಾವಣೆ ಗೆಲುವೇನೆ ಅವ್ರದ್ದು ಮತ್ತು ನಂದು ಯಶಸ್ವಿ ಆಗತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ.
ಸರ್, ಪ್ರಧಾನಿ ಮೋದಿ ಅವ್ರ ಫೋಟೋ ಬಳಕೆಯಿಂದ ಆ, ಬಳಕೆ ಮಾಡಬಾರ್ದು ಅಂತ ಹೇಳಿ ಇವರು ಕಲ್ವಾದಿ ನಾರಾಯಣ ಸ್ವಾಮಿ ಅವರು ನಿನ್ನೆ
ಒಂದು ಕೆಲಸ ಮಾಡಲಿ, ನನಗೆ ಮೋಟಿ ಮೋದಿ ಫೋಟೋ ಬಳಸಬೇಡಿ ಅಂತ ಬಹಳ ಜನ ಹೇಳ್ತಾರೆ.
ಬೇರೆ ಯಾವ್ದಾದ್ರು ಬನ್ನಿ.
yediyurappa ಮಧ್ಯೆ ಇದ್ದು ಫೋಟೋ, ಎಡಗಡೆ Vijayendra, ಬಲಗಡೆ ರಾಘವೇಂದ್ರ, ಅವರಷ್ಟೇ ಫೋಟೋ ಇಟ್ಕೊಂಡು ಚುನಾವಣೆಗೆ ಹೋಗಲಿ ನೋಡೋಣ. ಅವರು ಅವರು ನರೇಂದ್ರ ಮೋದಿ ಫೋಟೋ ಬಿಟ್ಬಿಟ್ಟು ಚುನಾವಣೆಗೆ ಇಳೀಲಿ ನೋಡೋಣ. ಅವರು ಕೆ ಜಿ ಪಿ ಕಟ್ಕೊಂಡು ಇದನ್ನೆಲ್ಲ ಬಿಟ್ಟು ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಸೀಟಲ್ಲಿ ಆರು ಸೀಟ್ ಗೆದ್ದಿದ್ದು. ಅರ್ಥ ಆಯ್ತಾ? ಅವ್ರಿಗೆ ತಾಕತ್ತಿದ್ರೆ ನಾನು ಮತ್ತೆ ಹೇಳ್ತೀನಿ, ಸವಾಲು ಹಾಕ್ತೀನಿ. ನಾನು ನಾನು ನನ್ನ ಹೃದಯದಲ್ಲಿದೆ ಅಂತ ಹೇಳಿದ್ದೀನಿ. ನಾನು ಮೋದಿ ಫೋಟೋ ನನ್ನ ಹೃದಯದಲ್ಲಿದೆ, ಅದರಲ್ಲಿ ವ್ಯತ್ಯಾಸ ಮಾಡೋಕ್ಕೆ ಬರೋದಿಲ್ಲ. ಆದರೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವರಿಗೆ ನನ್ನನ್ನು ಮೋದಿ ಫೋಟೋ ಹಾಕೋಬೇಡಿ, ಮೋದಿ ಫೋಟೋ ಹಾಕೋಬೇಡಿ ಅಂತ ಅವ್ರು ಯಾರು ನಂಗೆ ಹೇಳೋದಕ್ಕೆ? ಅವ್ರು ಅಧಿಕಾರ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ವಿಶ್ವನಾಯಕ, ಅವ್ರು ನನಗೆ ಮಾದರಿ ಒಬ್ಬ ನಾಯಕರು, ಅವ್ರು ನಾನು ಹಾಕ್ಕೊಂಡು ಹೋಗ್ತೀನಿ. ಕೋರ್ಟ್ ಹೇಳಿ ನೋಡೋಣ, ಕೋರ್ಟ್ ಏನು ಹೇಳುತ್ತೆ ಅಂತ. ಆದರೆ ನನಗೆ ಹಾಕ್ಕೋಬೇಡಿ ಹಾಕ್ಕೋಬೇಡಿ ಅಂತ ಹೇಳ್ತಿದಾರಲ್ಲ, ಇವ್ರು ಹಾಕ್ಕೊಳ್ಳೋದು ಬಿಟ್ಟು ಅಪ್ಪ ಮಕ್ಕಳದೇ ಮೂರು ಫೋಟೋ ಹಾಕ್ಕೊಂಡು ಹೋಗಲಿ, ಓಟ್ ಕೇಳಲಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಓಟ್ ಕೊಡ್ತಾರೆ ನೋಡೋಣ.
ರಾಜೀವ್ ಗುಡಿಸಿನೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಎಷ್ಟು ಜನರ ಕಂಪ್ಲೇಂಟ್ ಕೊಡಲಿ ರೀ. ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ, ಕೋರ್ಟಿಗೆ ನಾನು ಬದ್ಧ.
ಅಲ್ಲ, ಅವ್ರು ಚುನಾವಣಾ ಆಯೋಗ.
ಚುನಾವಣಾ ಆಯೋಗ ಏನು ತೀರ್ಮಾನಕ್ಕೋ ಚುನಾವಣಾ ಆಯೋಗಕ್ಕೆ ನಾನು ಬದ್ಧ. ಚುನಾವಣಾ ಆಯೋಗದ ಬಗ್ಗೆ ನನಗೆ ವಿಶ್ವಾಸ ಇದೆ. ಯಾವುದೇ ಕಾರಣಕ್ಕೂ ಕೂಡ ಮೋದಿ ಫೋಟೋ ಹಾಕ್ಕೋಬೇಡಿ ಅಂತ ಅವ್ರು ಹೇಳಲಿಕ್ಕಿಲ್ಲ. ನೋಡೋಣ ಅವರು ಏನು ಹೇಳ್ತಾರೆ ನೋಡ್ಕೊಂಡು ಮುಂದಿನ ತೀರ್ಮಾನ.